ಬಜೆಟ್ ಮೀಟಿಂಗ್ಸ್ ಎಲ್ಲ ಶುರು ಬಜೆಟ್ ಮೀಟಿಂಗ್ ಇನ್ನ ಪ್ರಾರಂಭ ಆಗಿಲ್ಲ ಇನ್ನು ಚರ್ಚೆ ಮಾಡ್ತಾ ಇದ್ದೀವಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಸೋ ಎರಡನೇ ತಾರೀಖಿನಿಂದ ಪ್ರಾರಂಭ ಆಗುತ್ತೆ ಸ್ಟ್ರಿಕ್ಟ್ ಆಗಿ 2ನೇ ತಾರೀಖಿನಿಂದ ಡಾಲರ್ಸ್ ಅಲ್ಲಿ ಕೂಡ ಕರ್ನಾಟಕದ ಬಗ್ಗೆ ಬಹಳ ಹೆಮ್ಮೆ ಮಾತಾಡಿದ್ದಾರೆ ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಗೆ ಒಳ್ಳೆ ಅವಕಾಶ ಇದೆ ಅಂತ ಮಾತುಗಳು ಆಡಿದ್ದಾರೆ ಡಾಲರ್ಸ್ ಅಲ್ಲಿ ಡಿ ಕೆ ಶುಭকুমার ಎಲ್ಲ ಹೋಗಿದ್ರಲ್ಲ ಅದು ಮಿನಿಸ್ಟ್ರು ಸಿಖ್ ಡಿ ಕೆ ಶಿವಕುಮಾರ್ ಎಲ್ಲ ಹೋಗಿದ್ದಾರೆ ಲಾಭ ನಾನು ಹೋಗಿಲ್ಲ ಬಟ್ ಅಲ್ಲಿ ಕರ್ನಾಟಕದಲ್ಲಿ ಯಾವಾಗಲೂ ಕೂಡ ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ವಾತಾವರಣ ಇದೆ ನಮ್ಮಲ್ಲಿ ಮ್ಯಾನ್ ಪವರ್ ಜಾಸ್ತಿ ಇದೆ ಬೋತ್ ಸ್ಕಿಲ್ಡ್ ಅಂಡ್ ಅನ್ಸ್ಕಿಲ್ಡ್ ಪವರ್ ಸಿಗ್ತದೆ ಈಗ ಸ್ಕಿಲ್ ಆಗಿ ಟ್ರೈನಿಂಗ್ ಸ್ಕಿಲ್ ಟ್ರೈನಿಂಗ್ ಎಲ್ಲ ಮಾಡಿಕೊಡ್ತಾ ಇದ್ದೀವಿ ಸೊ ಹಾಗಾಗಿ ಇಲ್ಲಿ ಸ್ಕಿಲ್ ಟ್ರೈನಿಂಗ್ ಆಗಿರ್ತದೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಸಿಗುತ್ತೆ ಸರ್ ಈಗ ಮೊನ್ನೆ ವಿಧಾನಸಭೆಯಲ್ಲಿ ಆದ ವಿಚಾರದಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ವರದಿ ಕೊಟ್ಟಿದ್ದಾರೆ ಕೊಡಲಿ ಬೇಡ ತಮ್ಮ ಕಡೆಯಿಂದ ಏನಾಗ್ತದೆ ಸರ್ಕಾರ ಕಡೆ ನಮ್ಮ ಕಡೆ ಇದೆ ಅವರು ಅವ್ರು ಕೊಟ್ಟಿದ್ದಾರೆ ವರದಿ ತಿಳಿಸಿದ್ದಾರೆ ಅಷ್ಟೇ ಏನು ನಡೀತು ಏನು ನಡೀತು ಅಂತ ತಿಳಿಸಿದ್ದಾರೆ ಬಟ್ ರಾಜ್ಯಪಾಲರು ಈಗ ಒನ್ ಸೆವೆಂಟಿ ಸಿಕ್ಸ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒನ್ ಸಿಕ್ಸ್ಟಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಶಲ್ ಅಡ್ರೆಸ್ ಅಡ್ರೆಸ್ ಅಂತ ಪದ ಉಪಯೋಗಿಸಬೇಕು ಅದನ್ನು ಅವರು ಮಾಡಬೇಕಾಗಿತ್ತು ನಾಳೆ ಬರ್ಕೊಡ್ತೀವಿ ನಾವು ಬಟ್ ಅವರು ಭಾಷಣ ಮಾಡೋದು ಇದರಲ್ಲಿ ನಾವು ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು ಎನ್ ಟಿ ಅಧಿವೇಶನ ಮಾಡುವಾಗ ನಾವು ಸರ್ಕಾರ ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು ಡಿಸ್ಕ್ರಿಷನ್ ಇಲ್ಲ ಅದು ನಾಳೆದು ಕೂಡ ತಾವು ಬರ್ಕೊಟ್ಟಿದ್ದೇನೆ ನಾವು ಬರ್ಕೊಡ್ತೀವಿ ಬಟ್ ಅವರು ಚೇಂಜ್ ಮಾಡ್ಕೊಳಕ್ಕೆ ಸಾಧ್ಯತೆ ಇರ್ತದೆ ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಚೇಂಜ್ ಮಾಡ್ಕೊಳಕ್ಕೆ ಸಾಧ್ಯತೆ ಇದೆಯಾ ಗೊತ್ತಿಲ್ಲ ಕರ್ನಾಟಕದ ಚಿತ್ರ ಇಲ್ಲ ರಾಜ್ಯ ಸರ್ಕಾರ ನಾವು ಕಳಿಸಿದ್ದೀವಿ ಅವ್ರು ಮಾಡದೆ ಹೋದ್ರೆ ಏನು ಮಾಡೋಕ್ಕಾಗುತ್ತೆ ಹಾಂ ಪತ್ರ ವ್ಯವಹಾರ ಎಲ್ಲ ಆಗಿದೆಯಪ್ಪ ಪತ್ರ ವ್ಯವಹಾರ ಎಲ್ಲ ಆಗಿದೆ ನಾವೆಲ್ಲ ಕಳಿಸಿದ್ದೀವಿ ಅದು ಇತಿ ಸ್ಪರ್ಧಿ ಪರ್ಯಮ್ ಟು ಚೂಸ್ ಈಗ ಪ್ರತಿ ರಾಜ್ಯದಿಂದ ಸ್ತಬ್ಧ ಚಿತ್ರ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅಲ್ವಾ ಅವ್ರು ಮಾಡಬೇಕು ಸರ್ ನಿನ್ನೆ ಆಸನದಲ್ಲಿ ಜೆ ಡಿ ಸಮಾವೇಶ ಆಗಿದೆ ಇಪ್ಪತ್ತೈದನೇ ವರ್ಷದ ಸಮಾವೇಶ ಆಗಿದೆ ಅಲ್ಲಿ ರೇವಣ್ಣವರ ಬಂಧನ ಭಾಳ ದ್ವೇಷದಿಂದ ಮಾಡಿದ್ದು ನಮಗೆ ಟೈಮ್ ಬರುತ್ತೆ ನಾವು ತಿಳ್ಸ್ಕೊತೀವಿ ಅಂತ ಮಾತಾಡಿದ್ದಾರೆ ದೇವೇಗೌಡರು ನಾವು ಯಾರು ಕಾನೂನು ಪ್ರಕಾರ ಮಾಡಿದ್ದಾರೆ ನಾವ್ಯಾರು ಕೂಡ ಅದಕ್ಕೆ ಇಂಟರ್ಫಿಯರ್ ಆಗಿಲ್ಲ ಆಗೋದೂ ಇಲ್ಲ ಅದೊಂದೇ ಇಲ್ಲ ರೇವಣ್ಣನ ಕೇಸ್ ಒಂದೇ ಇಲ್ಲ ಎಲ್ಲ ಕೇಸ್ಗಳಲ್ಲೂ ಕೂಡ ನಾವು ಇಂಟರ್ಫಿಯರ್ ಆಗಿಲ್ಲ ಕಾಲ ಬಂದ್ರೆ ನಾವು ವಿಗ್ರಹ ಕೊಡ್ತೀವಿ ಕಾಲ ಬರುತ್ತೆ ನಮಗೂ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಯಾರು ಗಿಫ್ಟ್ ಕೊಡಕ್ಕೆ ಹೋಗ್ತಾರೆ ಅಲ್ಲ ಸರ್ಕಾರ ಇಲಾಖೆಯಿಂದ ಬಹುಮಾನ ಘೋಷಣೆ ಆಗಿದೆ ಅದೇನೋ ಮಾಡಿಲ್ಲ ಅಲ್ಲ ಟೈಮ್ ಬರುತ್ತೆ ನಮಗೂ ಕೂಡ ಅಂತ ದೇವೇಗೌಡರು ನಮಗೂ ಟೈಮ್ ಬರುತ್ತೆ ತೀರಿಸ್ಕೊಳ್ಳೋಕ್ಕೆ ಅಂತ ಈಗ ಕಾನೂನು ಪ್ರಕಾರ ಮಾಡಿ ಮಾಡಿರ್ತಾರೆ ಅವರು ಕಾನೂನು ಪ್ರಕಾರ ಮಾಡ್ಲಿ ನಮ್ಮ ಅವ್ರ ಕಾಲದಲ್ಲಿ ಅವ್ರಿಗೆ ಅಧಿಕಾರ ಬಂದರೆ ಅಧಿಕಾರ ಬರಲ್ಲ ಒಂದು ವೇಳೆ ಬಂದ್ಕಿಂದ ಅಧಿಕಾರ ಅವರು ಐ ಡೋಂಟ್ ನೋ ಯಾವ ಅರ್ಥದಲ್ಲಿ ಹೇಳ್ತಾರೋ ಗೊತ್ತಿಲ್ಲ ನನಗೆ ಹಾಂ ಅವ್ರಿಗೆ ಹೆಂಗೆ ಅಧಿಕಾರ ಬರ್ತದೆ ಹದಿನೇಳು ಹದಿನೇಳು ಗೆದ್ದಿರೋರಿಗೆ ಹೆಂಗೆ ಅಧಿಕಾರ ಬರ್ತದೆ ಈ ಸಲ ನಿರ್ನಾಮ ಮಾಡ್ತೀವಿ ಕಾಂಗ್ರೆಸ್ನ ಅನ್ನೋ ಒಂದು ಘೋಷವಾಕ್ಯ ಆಯ್ತಪ್ಪ ಬಾಯಿನಲ್ಲಿ ಹೇಳಿದ್ರೆ ರಾಜಕೀಯ ಭಾಷಣ ಮಾಡುವ ಕಲ್ಪನೆ ಆಗತ್ತ ಅವರು ನಾವು ನಾನು ಇದ್ದಾಗ ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಎರಡು ಸಾವಿರದ ನಾಲ್ಕುವರೆ ಐವತ್ತೊಂಬತ್ತು ಗೆದ್ದಿದ್ದವರಿಗೆ ಈಗ ಎಷ್ಟು ಗೆದ್ದಿದ್ದಾರೆ ಹಾಂ ಹದಿನೇಳು ಬಟ್ ಅವರಿಗೆ ಬಿ ಜೆ ಪಿ ಜೊತೆಯಲ್ಲಿರೋ ಕಾನ್ಫಿಡೆನ್ಸ್ ಇದೆ ಹಾಂ ಬಿ ಜೆ ಪಿ ಜೊತೆಯಲ್ಲಿದ್ದೀಯಾ ಕಾನ್ಫಿಡೆ ಬಿ ಜೆ ಪಿ ಅವ್ರು ಜಾಸ್ತಿ ಗೆದ್ರೆ ಸುಮ್ ಬಿಟ್ಟು ಬಿಡ್ತಾರೆ ಇವ್ರಿಗೆ ಚೀಪ್ ನಿಷ್ಠ ಆಗೋಕ್ಕೆ ಹಾಂ ಆಫ್ ಆಲ್ ಬರೋದೇ ಇಲ್ಲ ಅವರು ಇಲ್ಲ ಪಸ್ಟ್ ಆಫ್ ಆಲ್ ಬರೋದೇ ಇಲ್ಲ ಯಾವ ಕಾರಣಕ್ಕೂ ಬರೋಲ್ಲ ಈ ಬಿ ಜೆ ಪಿ ಇವರಿಬ್ರು ಸೇರಿದ್ರು ಕೂಡ ನಾವು ಎಷ್ಟು ಗೆದ್ದಿದ್ದೀವಿ ನೂರ ಮೂವತ್ತಾರು ಗೆದ್ದಿದ್ದೀವಿ ಹಾಂ ಈಗ ನೂರು ನಲ್ವತ್ತಾಗಿದ್ದೀವಿ ಹೆಂಗಿಲ್ತಾರೆ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರೋದು